ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ನಾನಿವತ್ತು ತುಂಬ ದಿನ ಆದಮೇಲೆ ಅಂದರೆ ವ್ಲಾಗ್ ಮಾಡಿ, ಇನ್ನೇನು ವ್ಲಾಗ್ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಟೂ ಡೇಸಲ್ಲಿ ವ್ಲಾಗ್ ಇತ್ತು ನನಗೆ. ಅಂದರೆ ದೀಪಾವಳಿಗೆ ಮುನ್ ಮುಂಚೆ ಮನೆ ಕ್ಲೀನ್ ಮಾಡಿದ ಒಂದು ವ್ಲಾಗು, ಮತ್ತು ಆಮೇಲೆ ಹಬ್ಬದ ದಿನ ಮಾಡಿದ ಒಂದು ವ್ಲಾಗು. ಕಾರಣಾಂತರಗಳಿಂದ ಫೋನು ಸ್ಟೋರೇಜ್ ಜಾಸ್ತಿ ಆಗಿ ಡಿಲೀಟ್ ಮಾಡಬೇಕಾಗಿ ಬಂತು. ಸೊ ತುಂಬ ಬೇಜಾರಾಯಿತು ನನಗೆ. ಜಸ್ಟ್ ಈಗ ತಾನೇ ವಾಯ್ಸ್ ಕೊಡೋಣ ಅಂತ ನೋಡಿಕೊಂಡು ಏನು ಇಲ್ಲದೆ ಇರೋ ಕಾರಣ ಸೊ ಜಸ್ಟ್ ಅದನ್ನ ನಾನೆಲ್ಲ ಡಿಲೀಟ್ ಮಾಡಿಬಿಟ್ಟು ಮತ್ತು ಫ್ರೆಶ್ ಆಗಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ತುಂಬ ಜನ ವೆಯ್ಟ್ ಮಾಡ್ತಿರ್ತೀರ ಗೊತ್ತು, ನನ್ ನನಗೆ ಗೊತ್ತೇ, ರೆಗ್ಯುಲರು ವಾಚ್ ಮಾಡ್ತಿರೋರು. ಸೊ ತುಂಬ ಜನ ಇವರಿನ್ನ ಯಾಕೆ ವಿಡಿಯೋಸ್ ಹಾಕಿಲ್ಲ ಅಂತ ಅನ್ಸಬ್ಸ್ಕ್ರೈಬ್ ಕೂಡ ಆಗಿದ್ದಾರೆ. ಬಟ್ ನನಗೆ ಕೆಲವೊಂದು ಕಾರಣಗಳಿಂದ ಕೆಲಸಗಳ ಜಾಸ್ತಿ ಆಗಿ, ಒತ್ತಡ ಜಾಸ್ತಿ ಆಗಿ ವೀಡಿಯೋಸ್ ಮಾಡೋದಕ್ಕೆ ಟೈಮ್ ಇಲ್ಲದೆ ಇರೋ ಕಾರಣ ವೀಡಿಯೋಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಹೇಗಾದರೂ ಮಾಡಿ ವಾರದಲ್ಲಿ ಮೂರು ನಾಲ್ಕು ವೀಡಿಯೋಸ್ ಮಾಡಬೇಕು ಅಂತ ಅನ್ಕೋತಿದ್ದೀನಿ. ಬಟ್ ಪ್ರೆಷರು, ನನ್ನ ಹೆಲ್ತ್ ಸ್ವಲ್ಪ ಕೈ ಕೊಡ್ತಾ ಇರೋದ್ರಿಂದ ಎರಡೂ ಕಡೆ ಗಮನ ಕೊಡೋಕ್ಕಾಗದೆ, ಸೊ ಒಂದು ಕಡೆ ಪ್ರಾಪರಾಗಿ ನಾನು ನಿಂತ್ಕೊಂಡಿದ್ದೀನಿ ಅಂತಂದರೆ ಅದು ಮಾಡ್ತಿರೋ ಕೆಲಸ, ಟೀ ಅಂಗಡಿ ಆಗಿರ್ಬೋದು, ಹೂವು ಆಗಿರ್ಬೋದು, ಇದ್ರ ಬಗ್ಗೆ ನಾನು ಸ್ವಲ್ಪ ಗಮನ ಕೊಟ್ಟಿರೋದ್ರಿಂದ ಸೊ ಇನ್ಮೇಲೆ ಯೂಟ್ಯೂಬ್ ಬಗ್ಗೆ ಗಮನ ಕೊಡೋಣ ಅಂತ ಸ್ಟ್ರಾಂಗಾಗಿ ಅನ್ಕೋತಾ ಇದ್ದೀನಿ. ಬಟ್ ಗೊತ್ತಿಲ್ಲ ನಾನು ಮಾಡ್ತೀನೋ ಇಲ್ವಾ ಅಂತ. ಸೊ ಬನ್ನಿ ಇವಾಗ ಟಾಪಿಕ್ ಬಗ್ಗೆ ಮಾತಾಡೋದಾದರೆ, ಮಕ್ಕಳ ಜೀವನದ ಮಕ್ಕಳ ಒಂದು ಜೀವನದಲ್ಲಿ ತಂದೆ ತಾಯಿಯ ಪಾತ್ರ ಏನು ಅನ್ನೋದ್ರ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಸೊ ತಂದೆ ತಾಯಿ ಪಾತ್ರ ಅನ್ನೋದು, ಪಾತ್ರ ಅನ್ನೋದಕ್ಕಿಂತ ಅವ್ರ ಜವಾಬ್ದಾರಿಗಳಾಗಿರ್ಬೋದು, ಅವರ ಒಂದು ಸ್ಟ್ಯಾಂಡ್ ಆಗಿರ್ಬೋದು, ಮಕ್ಕಳ ಜೀವನದಲ್ಲಿ ತುಂಬಾ ಎಫೆಕ್ಟ್ ಹೊಡೆಯುತ್ತೆ. ಸೊ ಅವ್ರಿಗೋಸ್ಕರನೇ ನಾವು ಏನೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಿದ್ದೀವಿ, ನಾವೇನೆಲ್ಲ ಮಾಡ್ತೀವಿ, ನಾವು ಹೇಗೆಲ್ಲ ಇದ್ದೀವಿ, ನಮ್ಮ ಜೀವನದ ಗುರಿ ಏನು, ನಮ್ಮ ಜೀವನದಲ್ಲಿ ಏನೆಲ್ಲ ನಾವು ಕಷ್ಟ ಅನುಭವಿಸಿದ್ದೀವಿ ಅನ್ನೋದು ಪ್ರತಿಯೊಂದು ನಾವು ಮಕ್ಕಳಿಗೆ ತಿಳಿಸ್ತಾ ಬರಬೇಕು. ಸೊ ಎಲ್ಲ ತಂದೆ ತಾಯಿಗೂ ಫಸ್ಟ್ ಅನ್ಸೋದೇನೆಂದರೆ, ನಾನು ಪಟ್ಟ ಕಷ್ಟ, ನಾನು ಪಟ್ಟಂಥ ನೋವು ಅವರು ಪಡೋದು ಬೇಡ ಅಂತ ಹೇಳಿ ಒಂದು ಲೆವೆಲ್ಗೆ ನಾವು ಅವ್ರನ್ನ ಇಟ್ಬಿಟ್ಟಿರ್ತೀವಿ ಆಲ್ರೆಡಿ. ಏನಂದರೆ, ನಾನು ತಿನ್ನೋ ಊಟ ಆಗಿರ್ಬೋದು, ನಾನು ಹಾಕೋ ಬಟ್ಟೆ ಆಗಿರ್ಬೋದು, ನಾನು ಹಾಕೋ ಚಪ್ಪಲಿ ಆಗಿರ್ಬೋದು, ನನಗೆ ಇದ್ದೋಗಲಿ. ಅಂದರೆ ನಾನೀಗ ತಂಗ್ಳನ್ನ ತಿಂತಿರ್ತೀನಿ, ಬೇಡ ಬೇಡ ನನ್ನ ಮಗಳು ಬಿಸಿ ಅನ್ನ ತಿನ್ನಲಿ, ಇಲ್ಲ ನನ್ನ ಮಗ ಬಿಸಿ ಅನ್ನ ತಿನ್ನಲಿ. ಸೊ ನಾನು ಒಂದು ಹಳೆ ಬಟ್ಟೆ ನೂರು ರೂಪಾಯಿ ಬಟ್ಟೆ ಹಾಕಿದ್ರೆ ಅವ್ರಿಗೆ ಇನ್ನೂರು ಮುನ್ನೂರು ಬಟ್ಟೆ ಕೊಡಿಸೋದು. ಸೊ ನಾನು ಕಡಿಮೆ ಅಂದರೆ ಅವಳಿ ಚಪ್ಪಲಿ ಹಾಕ್ಕೊಂಡಾದರೂ ಓಡಾಡ್ತೀನಿ, ಸ್ಟ್ಯಾಂಡರ್ಡ್ ಬ ಕೊಡಿಸೋದು, ಈ ಥರ ಎಲ್ಲ ನಾವು ಮಾಡ್ತಾ ಇರ್ತೀವಿ. ಸೊ ನಮ್ಮ ಸ್ಟ್ಯಾಂಡ್ ಏನು, ನಮ್ಮ ಜೀವನ ನಾವು ಅವ್ರಿಗೆ ಕೊಡಬೇಕಾಗಿರುವಂಥ ಮಹತ್ ಇದೇನು ಅನ್ನೋದ್ರ ಬಗ್ಗೆ ತಿಳಿತಾ ಹೋದರೆ, ಫಸ್ಟ್ ಆಫ್ ಆಲು ತಂದೆ ತಾಯಿ ಯಾರೇ ಆಗಿರಲಿ, ಎಲ್ಲಿ ಗಂಭೀರವಾಗಿರಬೇಕು ಅಲ್ಲಿ ಮಕ್ಕಳ ಹತ್ರ ಗಂಭೀರವಾಗಿರಬೇಕು, ಎಲ್ಲಿ ಫ್ರೆಂಡ್ಸ್ ಆಗಿರಬೇಕು ಅಲ್ಲಿ ಫ್ರೆಂಡ್ಸ್ ಆಗಿರಬೇಕು. ಎಲ್ಲಿ ನಾವು ಅವ್ರನ್ನ ತಿದ್ದಿ ತೀಡೋದಕ್ಕೆ ನಮಗೆ ಟೈಮ್ ಸಿಗುತ್ತೋ ಅಲ್ಲಿ ನಾವು ತೀಡ್ತಾ ಹೋಗಬೇಕು ಅವ್ರನ್ನ. ಅಂದರೆ ಮರವಾಗಿ ಬಗ್ಗದ್ದು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಅನ್ನೋದೊಂದು ಗಾಯ ಗಾದೆನೇ ಇದೆ. ಸೊ ಇದು ಒಂದು ಎಕ್ಸಾಂಪಲ್ ಕೂಡ ಹೇಳಿದರು ನಮಗೆ ನಮ್ಮ ಒಂದು ಸರ್ರು. ಅಟ್ಲಿ ಒಂದು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೆ ಒಂದು ಇದು ಹೇಳಿದರು ನಮಗೆ. ಸೊ ಒಬ್ಬ ಅಜ್ಜಿ ಎರಡು ಕೈಯಲ್ಲಿ ಅರಳಿ ಬೀಜಗಳನ್ನ ತೊಗೊಂಡೋಗಿ ತ ಹಿತ್ತಲಲ್ಲಿ ಹಾಕ್ಬಿಡ್ತಾರಂತೆ. ಹಾಕಿದ್ಮೇಲೆ ಕೆಲವೊಂದನ್ನು, ಅಂದರೆ ಅದು ಹೇಗೆ ಬೇಕೋ ಹಾಗೆ ಅದನ್ನ ಬಗ್ಗಿಸಿ, ಹೆಂಗೆ ಬೇಕೋ ಹಂಗೆ ಚಿಕ್ಕದಿರಬೇಕಾದ್ರೇ ಅದನ್ನ ಬಗ್ಗಿಸಿ ಬಗ್ಗಿಸಿ, ಅಂದರೆ ಈಗ ಒಂದು ಕೆಳಗಡೆಗೆ ಒಂದು ಮೇಲೆಗೆ ಆ ಥರ ರೆಂಬೆಗಳನ್ನ ಬಗ್ಗಿಸಿ ಅದನ್ನು ಬೆಳೆಸಿದ್ರಂತೆ. ಇನ್ನೊಂದನ್ನು ಹಾಗೆ ಬೆಳೆಯೋಕೆ ಬಿಟ್ಬಿಟ್ರಂತೆ. ಸೊ ಅವಾಗ ಅವ್ರಿಗೆ ಇದು ಬೆಳೆದಿರೋದು ಸರಿ ಇಲ್ಲ, ಈ ರೀತಿ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಅದನ್ನು ಮತ್ತೆ ಅವರು ಬಗ್ಸೋದಕ್ಕೆ ಅಂತ ಹೋದ್ರಂತೆ. ಅದು ಪಟ್ ಅಂತ ಮುರಿದೇ ಹೋಯ್ತಂತೆ. ಬಟ್ ಇದು ಆಲ್ರೆಡಿ ಬಗ್ಗಿ ತಗ್ಗಿ, ಅಂದರೆ ಗಿಡ ಎಲ್ಲ ಇವ್ರಿಗೆ ಹೇಗೆ ಬೇಕೋ ಹಾಗೆ ಇದು ಮಾಡಿದ್ರಲ್ವ, ಅದು ಚೆನ್ನಾಗಿತ್ತಂತೆ. ಅಂದರೆ ಅವ್ರಿಗೆ ಹೇಗೆ ಬೇಕೋ ಆಗಿತ್ತಂತೆ, ಅಂದರೆ ಆ ಹಿತ್ಲಿಗೆ ಹೊಂದ್ಕೊಂಡಿತ್ತಂತೆ. ಸೊ ನಮ್ಮ ಸರ್ ಹೇಳ್ತಿದ್ರು ನಮಗೆ, ನೀವು ಅಷ್ಟೇ ತಂದೆ ತಾಯಿ ಹೇಳೋದನ್ನ ಕೇಳಿ, ಅವ್ರು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾರೆ, ಜಸ್ಟ್ ಅವ್ರು ಫಾಲೋ ಅಪ್ ಮಾಡಿ ಅಂತ ಹೇಳ್ತಿದ್ರು. ಸೊ ಈಗ ನಾವು ಕೂಡ ನಮ್ಮ ಮಕ್ಕಳಿಗೆ ಅದನ್ನೇ ಹೇಳಬೇಕಾಗುತ್ತೆ. ಸೊ ನಾವು ಏನು ಮಾಡ್ತಿದ್ದೀವಿ, ನಾವು ಹೇಗೆಲ್ಲ ಬೆಳೆಸ್ಕೋಬೇಕು, ನಮ್ಮ ಒಂದು ಇದನ್ನು ನಾವು ತಿಳಿಸ್ಕೊಡೋದು ತುಂಬಾ ಇಂಪಾರ್ಟೆಂಟು. ಸೊ ಒಂದು ಊಟದ ವಿಚಾರದಲ್ಲಾಗಿರ್ಬೋದು, ಫಸ್ಟು ನಾವು ಏನು ಅಡುಗೆ ಮಾಡಿರ್ತೀವಲ್ಲ ಅದನ್ನು ತಿನ್ನೋದು ಕಲಿಸ್ಬೇಕು ನಾವು. ಯಾಕೆ ನಾವು ಇದನ್ನು ತಿನ್ನೋದು ಕಲಿಸ್ಬೇಕು ಅಂದರೆ, ಒನ್ ಟೈಮಲ್ಲಿ ನಮ್ಮ ಹತ್ರ ಇರುತ್ತೆ, ಇರೋದಿಲ್ಲ. ಇವತ್ತು ನನ್ನ ಹತ್ರ ಒಂದು ರೂಪಾಯಿ ಕೂಡ ಇಲ್ಲ, ಇವತ್ತು ನನಗೆ ನೂಡಲ್ಸ್ ಬೇಕೇ ಬೇಕು ಅಂದರೆ ದುಡ್ಡಿಲ್ದಿರೋ ಟೈಮಲ್ಲಿ ಎಲ್ಲಿ ತಂದು ಕೊಡ್ತೀರಾ? ಸೊ ಇದ್ದಾಗ ತಂದು ಕೊಡ್ತೀನಪ್ಪ, ಇವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನು ಅಂದರೆ ಆ ಮೆನ್ ಇದನ್ನು ಅರ್ಥ ಮಾಡಿಕೊಂಡು ತಿನ್ನುವಂಥ ಒಂದು ಕೆಪಾಸಿಟಿ ಇರಬೇಕು. ಓದಲಿಲ್ವಾ, ಬರೀಲಿಲ್ವಾ, ಜಸ್ಟ್ ನಾವು ಕೆಲವೊಂದು ಟೈಮ್ ತುಂಬ ರ್ಯಾಶಾಗಿ ಮಾತು, ನಾನು ಕೂಡ ರ್ಯಾಶಾಗೇ ಇರ್ತೀನಿ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಒಬ್ಬರು ಪ್ರೀತಿಯಿಂದ ಇದ್ದರೆ ಇನ್ನೊಬ್ಬರು ರ್ಯಾಶಾಗಿರಲೇಬೇಕು. ಅಂದರೆ ಅವ್ರ ಭಯ ಅವ್ರಿಗಿರಬೇಕು. ಜಸ್ಟ್ ಅವ್ರಿಗೆ ಹೀಗೆ ನೋಡಿದ ತಕ್ಷಣವೇ ಅವ್ರು ಭಯ ಬೀಳಬೇಕು. ಅಂದರೆ ಬರ್ತಿದ್ದಾರೆ ಅವರು ಅಲ್ಲಿಗೆ, ಅವರು ಆ ಸ್ಟ್ಯಾಂಡಿಗೆ ಅವ್ರಲ್ಲಿ ಬರ್ತಿದ್ದಾರೆ ಅಂದಿದ ತಕ್ಷಣ ಅವ್ರು ಹೆದರ್ಕೊಳ್ಳೋ ಒಂದು ಒಂದು ಸ್ಟೇಜಲ್ಲಿ ಇರ್ಬೇಕು. ಅದು ಯಾರೇ ಆಗಿರಲಿ, ಅಪ್ಪ ಆಗಿರಲಿ ಅಮ್ಮ ಆಗಿರಲಿ, ಇಬ್ಬರಲ್ಲಿ ಯಾರ್ದಾದ್ರೂ ಒಬ್ಬರು ಭಯ ಇರಬೇಕು. ಆ್ಯಂಡ್ ಒಬ್ಬರ ಮುಂದೆ ಒಬ್ಬರನ್ನ, ಅಂದರೆ ತಂದೆ ಮುಂದೆ ತಾಯಿ, ಮಗು ಮುಂದೆ ತಂದೆ ಹೋಗ್ಬಿಟ್ಟು ತಾಯಿನ ತಾಯಿ ಹೋಗ್ಬಿಟ್ಟು ತಂದೆನ ಬಿಟ್ಕೊಡ್ಬಾರ್ದು. ಸೊ ಅವು ನಾವು ಎಷ್ಟೇ ಕೋಪ ಇದ್ದರೂ, ಎಷ್ಟೇ ಜಗಳಗಳಾಡಿದ್ರೆ ಕೂಡ ನಮ್ಮ ಇದನ್ನು ನಾವು ಇಟ್ಕೊಂಬಿಡ್ಬೇಕು. ಅವ್ರ ಮುಂದೆ ಅವ್ರಿಗೆ ನಾವು ಏನು ಗೌರವ ಕೊಡ್ತೀವಿ, ಅವ್ರ ಮುಂದೆ ನಾವು ಏನು ಅವ್ರಿಗೆ ಒಂದು ಒಳ್ಳೆ ಇದು ಕೊಡ್ತೀವಿ, ಅದನ್ನು ಅವರು ಕೂಡ ಕಲ್ತ್ಕೊತಾರೆ. ನಮ್ಮಮ್ಮನೇ ಇಷ್ಟು ಮರ್ಯಾದೆ ಕೊಡ್ತಿದ್ದಾರೆ, ಇಲ್ಲ ನಮ್ಮಪ್ಪನೇ ಇಷ್ಟು ಮರ್ಯಾದೆ ಕೊಡ್ತಿದ್ದಾರೆ, ನಾನು ಕೊಡಬೇಕು ಅಂತ. ಸೊ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ. ನಾವು ಏನು ಮಾಡ್ತೀವಲ್ಲ ಅದು ಅವ್ರು ಕಲ್ತ್ಕೊಳ್ತಾ ಬರ್ತಾ ಇರ್ತಾರೆ. ಸೊ ಈಗ ಅಜ್ಜಿ ತಾತ ಇರ್ತಾರೆ ಮನೆಗಳಲ್ಲಿ, ವಾಯ್ಸ್ ತುಂಬ ರೋ ರೇಸ್ ಮಾಡಿ ಮಾತಾಡ್ತಾ ಇರ್ತಾರೆ. ಚಿಕ್ಕ ಮಕ್ಕಳಿರ್ಬೇಕಾದ್ರೆ ನಾವೇನು ಅನ್ಕೊತೀವಿ, ಏಯ್ ಮಗು ಬಿಟ್ಬಿಡು, ಆ ಮಾತುಗಳನ್ನ ತೊದಲು ಮಾತುಗಳನ್ನ ಕೇಳೋಕ್ಕೆ ಖುಷಿ ಆಗ್ತಾ ಇರುತ್ತೆ. ಬೆಳೀತಾ ಬೆಳೀತಾ ಅವ್ರ ಅಜ್ಜಿ ಮೊಮ್ಮಕ್ಕಳು ಬಿಟ್ಬಿಡು ಅಂತ ಬಿಡೋಂಗಿಲ್ಲ. ಗದ್ರದ್ರ ಕಿರ್ಚಿದ್ರ ಅವ್ರ ಮೇಲೆ, ಅವ್ರನ್ನ ಇಲ್ಲೇ ಇನ್ನೇನೋ ಇಮಿಟೇಷನ್ ಇಮಿಟೇಟ್ ಮಾಡ್ತಿದ್ದಾರೆ, ಸಡನ್ನಾಗಿ ಹೋಗಿ ಅಲ್ಲಿ ಒಂದು ಏಟು ಹೊಡೆದ್ರೂ ಪರವಾಗಿಲ್ಲ, ಫಸ್ಟ್ ಅವ್ರಿಗೆ ಗೌರವ ಕೊಡೋದು ಕಲಿ ಅಂತ ಹೇಳಿ ಒಂದು ಏಟು ಹೊಡೆದಾದರೂ ನಮ್ಮ ಒಂದು ಇದನ್ನು ನಾವು ತೋರಿಸ್ಲೇಬೇಕು. ಸೊ ತಂದೆ ತಾಯಿ ಪಾತ್ರ ಅನ್ನೋದು ಮಕ್ಕಳ ಜೀವನದಲ್ಲಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿ ಕ್ಷಣದಲ್ಲೂ ತಂದೆ ತಾಯಿ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ತಂದೆ ತಾಯಿ ಹೇಳೋ ಬುದ್ಧಿ ಆಗಿರ್ಬೋದು, ತಂದೆ ತಾಯಿ ತೋರಿಸೋ ಒಂದು ಪ್ರೀತಿ ಆಗಿರ್ಬೋದು, ಅವ್ರನ್ನ ಒಂದು ಒಳ್ಳೆ ದಾರಿಗೆ ತೊಗೊಂಡೋಗ್ಬೇಕು. ಒಂದು ಅಟ್ಲೀಸ್ಟ್ ಅವ್ರ ನಾಲೆಡ್ಜಲ್ಲಿ ಎಷ್ಟು ಅವ್ರ ಹತ್ರ ದುಡ್ಡು ಕಾಸು ಇಲ್ಲದೆ ಇದ್ದರೂ ಪರವಾಗಿಲ್ಲ, ಅವ್ರಿಗೆ ನಾವೇನು ಮಾಡಿಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಅವ್ರಿಗೊಂದು ಒಳ್ಳೆ ಎಜುಕೇಷನ್ ಕೊಟ್ಟು ಆ ಎಜುಕೇಷನಲ್ಲಿ ಒಂದು ಒಳ್ಳೆ ಸಂಸ್ಕಾರನ ಕಲ್ತ್ಕೊಂಡು ಅಪ್ಪ ಅಮ್ಮನಿಗೆ ಮರ್ಯಾದೆ ಕೊಡ್ತಾ, ದೊಡ್ಡೋರಿಗೆ ಮರ್ಯಾದೆ ದೊಡ್ಡೋರಿಗೆ ಮರ್ಯಾದೆ ಕೊಡ್ತಾ, ಯಾರು ಏನೇ ಹೇಳಿದ್ರು ತಲೆ ತಗ್ಗಿಸ್ಕೊಂಡು ಅವ್ರ ಪಾಡ್ಗವ್ರು ಅವ್ರ ಜೀವನ ನಡೆಸಿದ್ರೆ ಅಷ್ಟೇ ಸಾಕು. ಸೊ ತಂದೆ ತಾಯಿ ಜೀವನ ಸಾರ್ಥಕ ಆಗಬೇಕು ಅಂದರೆ ಮಕ್ಕಳು ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಆಗಿರ್ಬೇಕು. ಅಂದರೆ ಒಂದು ಒಳ್ಳೆ ಬಟ್ಟೆ ಹಾಕೋದು ಇಲ್ಲ ಒಳ್ಳೆ ದುಡ್ಡು ಮಾಡೋದು ಅಲ್ಲ, ಸಮಾಜದಲ್ಲಿ ಒಳ್ಳೆ ಗೌರವ ಸಿಕ್ಕಿರ್ಬೇಕು ಅವ್ರಿಗೆ. ಇವಾಗ ನಾವು ಹೇಗೆ ಚೀತು ಅಂತ ಯಾರ ಹತ್ರನೂ ಅನ್ಸ್ಕೊಳ್ಳೋದಿಲ್ವ, ಹಾಗೆ ನಮ್ಮ ಮಕ್ಕಳು ಕೂಡ ಅನ್ಸ್ಕೋಬೇಕು, ನಮ್ಮ ಮಕ್ಕಳು ಕೂಡ ಹಾಗೆ ಬದುಕಬೇಕು ಅಂತ ಹೇಳ್ತಾ, ಸೊ ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರೆಲ್ಲ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ನನಗೆ ಮತ್ತೆ ಹುಷಾರಿಲ್ಲ, ಕೋಲ್ಡ್ ಹೆವಿ ಆಗಿದೆ, ಆದರೂ ವಿಡಿಯೋ ಮಾಡ್ತಿದ್ದೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆಯಿಂದ ಕಂಟಿನ್ಯೂ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಬೇಗ ಎದ್ದು ಏನೆಲ್ಲ ಪ್ರಿಪೇರ್ ಮಾಡ್ಕೋತೀನಿ, ಅಂಗಡಿಗೆ ಹೋಗುವಷ್ಟು ಮುಂಚೆ ನನ್ನ ಮನೇಲಿ ಏನೆಲ್ಲ ಮಾಡ್ಕೋತೀನಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.